ಬಿಸಜಾಂಬಕ ಕೇಳು, ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಹೆನು ದಯಾಳು. ಆ ಆ ಆ ಬಿಸಜಾಂಬಕ ಕೇಳು, ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಹೆನು ದಯಾಳು, ಈ ಗತಿ ಹಸಿದಿಹೆನು ದಯಾಳು. ಬಿಸಿಗದಿರನು ಮಧ್ಯಾಹ್ನದೊಳಗಗಿಯೋ, ಬಿಸಿಗದಿರನು ಮಧ್ಯಾಹ್ನದೊಳಗಿಯ ಎಸೆವತು ಭೋಜನ ನೀಡೈ ದೋಜದಿ.
ದೋಷದಿ
ಬಿಸಿಗದಿರನು ಮಧ್ಯಾಹ್ನದೊಳೆದಗಿಯ ಎಸೆವದು ಭೋಜನ ನೀಡೈ ದೋಜದಿ.
ದೋಷದಿ.
ಬಿಸಿಗದಿರನು ಮಧ್ಯಾಹ್ನದೊಳೆದಗಿಯ ಎಸೆವತು ಭೋಜನ ನೀಡೈ ತೋಜದಿ. ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಯೇನು ದಯಾಳು. ಹರಿಯೇ ಆ ಆ ಆ ಆ.
ಓ ಬಿಸಜಾಂಬಕನೇ, ಬಿಸಜಾಂಬಕ ಅನ್ನುವಂಥ ನಾಮ.
ಏನು? ಹ್ಮ್
ಈ ಸಂದರ್ಭದಲ್ಲಿ ನಿನ್ನ ಪುಣ್ಯ ದರ್ಶನವನ್ನ ಮಾಡಿದಾಗ, ಇನ್ಯ ಪುಣ್ಯ ಮುಖಾವಲೋಕನವನ್ನ ಮಾಡಿದಾಗ ಅನನ್ಯವಾದಂಥ ಭಕ್ತಿಯಿಂದ ನನಗೆ ಒಂದೊಂದು ಪದಗಳು ಪ್ರಾಪ್ತಿಯಾಗ್ತದೆ ಕೃಷ್ಣ.
ಹ್ಮ್ ಹ್ಮ್ ಹಾ,
ಬಿಸಜಾಂಬಕ ಎಂಬುದಾಗಿ ನನ್ನ ನಾಲಿಗೆಯಲ್ಲಿ ಬಂತು.
ಹೌದು.
ಬಿಸಜ ಅಂದರೆ ತಾವರೆ.
ಹ್ಮ್
ತಾವರೆಗೂ ನಿನಗೂ ಏನೋ ಒಂದು ನಂಟು.
ಪದ್ಮನಾಭ ನೀನು, ನಿನ್ನ ರಮಣಿಯಾದರೋ ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ಎಂಬುದಾಗಿ ಆ ನಿನ್ನ ರಮಣಿಯನ್ನೂ ಕೂಡ ಕೊಂಡಾಡಲಿಲ್ವ?
ಹ್ಮ್ ಹಾ.
ಆ ನಿಟ್ಟಿನಲ್ಲಿ ತಾವರೆಗೂ ನಿನಗೂ ವಿಶೇಷವಾದಂಥ ನಂಟಿದೆ.
ಹ್ಮ್
ಆ ತಾವರೆಯಾದರೋ ಪದ್ಮಬಂಧುವಾದಂಥ ಸೂರ್ಯನ ನಂಟು.
ಹ್ಮ್
ಸೂರ್ಯನ ಆ ಒಂದು ಬೆಳಕಿನಿಂದಾಗಿ ಸೂರ್ಯನ ಕಿರಣಗಳಿಗೆ ಸದಾ ಕಾಯ್ತಾ ಕಾಯ್ತಾ ತನ್ನ ಅರಳುವಿಕೆಯನ್ನು ಉಂಟು ಮಾಡುವಂಥದ್ದು.
ಹ್ಮ್.